ಒಮ್ಮೆ ಬಹಳ ದುಃಖಿತ ವ್ಯಕ್ತಿಯೊಬ್ಬರು ಮಹಾತ್ಮರ ಬಳಿಗೆ ಬಂದು ಹೇಳಿದರು, ನಾನು ನನ್ನ ಜೀವನದಲ್ಲಿ ತುಂಬಾ ಅತೃಪ್ತಿ ಹೊಂದಿದ್ದೇನೆ. ನನ್ನ ಹೆಂಡತಿ, ಮಕ್ಕಳು ಮತ್ತು ನನ್ನ ಕುಟುಂಬವನ್ನು ಸಂತೋಷವಾಗಿಡಲು ನನ್ನಿಂದ ಸಾಧ್ಯವಾಗಿಲ್ಲ. ನನಗಾಗಿ ನಾನು ಏನನ್ನೂ ಮಾಡಲು ಸಾಧ್ಯವಾಗಿಲ್ಲ. ಕೆಲವೊಮ್ಮೆ ನಾನು ನನ್ನ ಜೀವನವನ್ನೇ ಕೊನೆಗೊಳಿಸಬೇಕೆಂದು ಯೋಚಿಸುತ್ತೇನೆ ಎಂದು ಆ ಮಹಾತ್ಮರ ಬಳಿ ಈ ದುಃಖಿತ ವ್ಯಕ್ತಿ ಹೇಳಿಕೊಳ್ಳುತ್ತಾನೆ. ನೀವು ತುಂಬಾ ಸಾಧನೆ ಮಾಡಿದ್ದೀರಿ. ತುಂಬಾ ತಪಸ್ಸು ಮಾಡುತ್ತೀರಿ. ಈ ಕೆಟ್ಟ ಸಮಯದಿಂದ ಹೊರಬರಲು ನೀವು ನನಗೆ ಯಾವುದಾದರೂ ಒಂದು ಮಾರ್ಗವನ್ನು ಹೇಳುತ್ತೀರಾ? ನನ್ನ ಜೀವನದಲ್ಲಿ ತುಂಬಾ ಕೆಟ್ಟ ಸಮಯ ನಡೆಯುತ್ತಿದೆ. ದಿನಕ್ಕೆ ಎರಡು ಹೊತ್ತಿನ ಊಟದ ವ್ಯವಸ್ಥೆ ಮಾಡುವುದು ನನಗೆ ಕಷ್ಟಕರವಾಗಿದೆ. ಮಹಾತ್ಮರೇ, ಈಗ ನೀವು ನನಗೆ ದಯವಿಟ್ಟು ಹೇಳಿ, ಇಂತಹ ಸಮಯದಲ್ಲಿ ನಾನು ಹೇಗೆ ಬದುಕಬೇಕು? ನನ್ನ ಕುಟುಂಬವನ್ನು ನಾನು ಹೇಗೆ ಸಂತೋಷವಾಗಿ ಇಟ್ಟುಕೊಳ್ಳಬೇಕು? ದಯವಿಟ್ಟು ಸ್ವಲ್ಪ ಸರಳವಾದ ಮಾರ್ಗವನ್ನು ಹೇಳಿ ಎಂದು ಬೇಡಿಕೊಳ್ಳುತ್ತಾನೆ. ನಾನು ಹೆಚ್ಚು ವಿದ್ಯಾವಂತನಲ್ಲ, ಕಾರಣ ನಾನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಲ್ಲೆ. ನೀವು ದೊಡ್ಡ ಜ್ಞಾನದ ಬಗ್ಗೆ ಮಾತನಾಡಿದರೆ ಬಹುಶಃ ನಾನು ಎಂದಿಗೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಎಂದು ದುಃಖಿತ ವ್ಯಕ್ತಿಯು ಹೇಳುತ್ತಾನೆ. ಇದನ್ನು ಕೇಳಿದ ಮಹಾತ್ಮರು ಮುಗುಳ್ನಗುತ್ತಾ, ನೀವು ಒಂದು ಕೆಲಸ ಮಾಡಬಹುದು ಎಂದು ಅವನಿಗೆ ಹೇಳಿದರು. ಅದೇನೆಂದರೆ, ಮಹಾತ್ಮರು ಬೆಟ್ಟದ ಕಡೆ ಕೈ ತೋರಿಸುತ್ತಾ, ಆ ಎತ್ತರದ ಬೆಟ್ಟದ ಮೇಲೆ ಒಂದು ದೇವಸ್ಥಾನವಿದೆ ಮತ್ತು ಆ ದೇವಸ್ಥಾನದ ಸಮೀಪದಲ್ಲಿ ಸಾವಿರಾರು ಇರುವೆಗಳು ವಾಸಿಸುವ ಒಂದು ಇರುವೆ ಮನೆ ಇದೆ ಎಂದು ಹೇಳಿದರು. ಇದನ್ನು ಕೇಳಿದ ಅವನಿಗೆ ಬಹಳ ವಿಚಿತ್ರವೆನಿಸಿತು. ಆದರೆ ಆ ಇರುವೆಗಳು ದೇವಾಲಯದ ಭೂಮಿಯನ್ನು ಹಾಳು ಮಾಡುತ್ತಿವೆ. ಆ ಇರುವೆಗಳು ಮಣ್ಣಿನ ಫಲವತ್ತತೆಯನ್ನು ನಾಶ ಮಾಡುತ್ತಿವೆ. ಇದರಿಂದಾಗಿ ಅಲ್ಲಿ ಯಾವುದೇ ಮರ ಅಥವಾ ಹುಲ್ಲು ಬೆಳೆಯುವುದಿಲ್ಲ ಎಂದು ಮಹಾತ್ಮರು ಹೇಳುತ್ತಾ, ನೀವು ನನಗೆ ಒಂದು ಕೆಲಸ ಮಾಡಿ, ಅದರ ನಂತರ ನಾನು ನಿಮ್ಮ ಪ್ರಶ್ನೆಗೆ ಉತ್ತರ ನೀಡುತ್ತೇನೆ ಎಂದು ಮಹಾತ್ಮರು ಹೇಳಿದರು. ನೀವು ಪ್ರತಿ ಏಳು ದಿನಗಳವರೆಗೂ ಆ ಬೆಟ್ಟಕ್ಕೆ ಹೋಗಿ ಆ ಇರುವೆಗಳ ಮನೆಗಳನ್ನು ಹಾಳು ಮಾಡಿ ಮತ್ತು ಅದರ ಮನೆಯನ್ನು ಒಡೆಯಿರಿ. ದೇವಸ್ಥಾನದ ಸುತ್ತ ಇರುವೆ ಮನೆಗಳು ಕಂಡಾಗಲೆಲ್ಲ ಅದನ್ನು ನಾಶಪಡಿಸಿ. ಆದರೆ ಮನೆ ಕೆಡವುವಾಗ ಯಾವುದೇ ಇರುವೆ ಸಾಯಬಾರದು ಎಂದು ಮಹಾತ್ಮರು ಹೇಳಿದರು. ಇದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿದ ಅವನು ಅಲ್ಲಿಂದ ಹೊರಟು ಹೋದನು. ಬಹುಶಃ ಮಹಾತ್ಮರು ಇದನ್ನು ಏಕೆ ಮಾಡುತ್ತಿದ್ದಾರೆ ಎಂದು ಅವನಿಗೆ ಅರ್ಥವಾಗಲಿಲ್ಲ. ಅವನು ತನ್ನ ಮನದಲ್ಲಿಯೇ ಮಹಾತ್ಮರ ಬಗ್ಗೆ ಹೀಗೆಂದುಕೊಳ್ಳುತ್ತಾನೆ, ಯಾರಾದರೂ ಆ ಇರುವೆಗಳಿಗೆ ಮನೆ ಹಾಳು ಮಾಡುವ ಮತ್ತು ಅವುಗಳಿಗೆ ಹಾನಿ ಮಾಡುವ ಮೂಲಕ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಮನದಲ್ಲಿ ಅಂದುಕೊಳ್ಳುತ್ತಾನೆ. ಯಾವ ಮಹಾತ್ಮನು ಕೂಡ ಹೀಗೆ ಮಾಡುತ್ತಾನೆ ಎಂದು ಯೋಚಿಸುತ್ತಾನೆ. ಆದರೂ ಆ ಮಹಾತ್ಮರ ಸಲಹೆಯಂತೆ ಪ್ರತಿದಿನ ಬೆಟ್ಟಕ್ಕೆ ಹೋಗಲು ಆರಂಭಿಸುತ್ತಾನೆ. ಅವನು ಮೊದಲನೆಯ ದಿನ ಬೆಟ್ಟಕ್ಕೆ ತಲುಪಿದಾಗ ಅನೇಕ ಇರುವೆಗಳು ತಮ್ಮ ಆಹಾರವನ್ನು ಸಂಗ್ರಹಿಸುವಲ್ಲಿ ನಿರತವಾಗಿರುವುದನ್ನು ನೋಡುತ್ತಾನೆ. ಇರುವೆಗಳೆಲ್ಲ ಸರತಿ ಸಾಲಿನಲ್ಲಿ ನಿಂತು ಧಾನ್ಯದ ಸಣ್ಣ ಕಣಗಳನ್ನು ಸಂಗ್ರಹಿಸಿ ತಮ್ಮ ಮನೆಯಲ್ಲಿ ಇಡುತ್ತಿರುವುದನ್ನು ಅವನು ಕಾಣುತ್ತಾನೆ. ಇದನ್ನು ನೋಡಿದ ಅವನಿಗೆ ಮೊದಲು ಹೃದಯ ದುರ್ಬಲವಾಯಿತು. ಅವನು ತನ್ನ ಮನದಲ್ಲಿಯೇ ಹೀಗೆಂದುಕೊಳ್ಳುತ್ತಾನೆ, ಅವರು ತಮ್ಮ ಮನೆಯಲ್ಲಿ ಧಾನ್ಯ ತುಂಬಲು ತುಂಬಾ ಕಷ್ಟ ಪಡುತ್ತಿದ್ದಾರೆ, ಆದರೆ ನಾನು ಅದನ್ನು ಹಾಳು ಮಾಡಲು ಭಾವಿಸುತ್ತಿದ್ದೇನೆ. ನಾನು ಈ ಮನೆಯನ್ನು ಹಾಳು ಮಾಡಿದರೆ ಅವರು ಎಷ್ಟು ಕೆಟ್ಟದ್ದನ್ನು ಅನುಭವಿಸುತ್ತಾರೆ ಎಂದು ಯೋಚಿಸುತ್ತಾನೆ. ಆದರೆ ನಂತರ ಆ ಮಹಾತ್ಮರ ಮಾತುಗಳನ್ನು ನೆನಪಿಸಿಕೊಂಡು ಮನೆಯನ್ನು ಕೆಡವಲು ಆರಂಭಿಸುತ್ತಾನೆ. ಶೀಘ್ರದಲ್ಲಿಯೇ ಇರುವೆಗಳ ನಡುವೆ ಕೂಗು ಕೇಳಿ ಬಂತು. ಆ ಇರುವೆಗಳು ಅಲ್ಲಿ ಇಲ್ಲಿ ಓಡತೊಡಗಿದವು. ಇಲ್ಲಿಯವರೆಗೂ ಸರತಿ ಸಾಲಿನಲ್ಲಿ ನಡೆಯುತ್ತಿದ್ದವರು ಈಗ ಚೆಲ್ಲಾಪಿಲ್ಲಿಯಾಗಿ ಪ್ರಾಣ ಉಳಿಸಿಕೊಳ್ಳಲು ಅಲ್ಲಿ ಇಲ್ಲಿ ಓಡತೊಡಗಿದರು. ಸ್ವಲ್ಪ ಹೊತ್ತಿನಲ್ಲಿಯೇ ಆ ಮನೆ ಕುಸಿದು ಬಿದ್ದಿತು. ಎಲ್ಲ ಇರುವೆಗಳು ಅಲ್ಲಿ ಇಲ್ಲಿ ಓಡತೊಡಗಿದವು. ಮನೆಯನ್ನು ಕೆಡವಿದ ನಂತರ ಯುವಕ ದುಃಖದ ಹೃದಯದಿಂದ ತನ್ನ ಮನೆಗೆ ಮರಳಿದನು. ಅವನ ಮನಸ್ಸು ಸಂಕಟ, ದುಃಖ, ಪಶ್ಚಾತ್ತಾಪದಿಂದ ತುಂಬಿತ್ತು. ಅವನು ರಾತ್ರಿ ಹಾಸಿಗೆಯ ಮೇಲೆ ಮಲಗಿರುವಾಗ ಈಗ ಆ ಇರುವೆಗಳ ಮನೆ ಹಾಳಾದ ನಂತರ ಅಲ್ಲಿಗೆ ಹಿಂತಿರುಗಿ ಏನು ಪ್ರಯೋಜನ ಎಂದು ಯೋಚಿಸಿದನು. ಏಕೆಂದರೆ ಇರುವೆಗಳ ಮನೆ ನಾಶ ಮಾಡಲು ಮಹಾತ್ಮರು ಹೇಳಿದ ಕಾರಣ ನಾನು ಈಗಾಗಲೇ ಅದರ ಮನೆಯನ್ನು ನಾಶ ಮಾಡಿದ್ದೇನೆ ಎಂದುಕೊಳ್ಳುತ್ತಾ ಅದರ ನಂತರ ಏನನ್ನೋ ಯೋಚಿಸುತ್ತಾ ಮರುದಿನ ಮತ್ತೆ ಹೋಗಬೇಕೆಂದು ನಿರ್ಧರಿಸಿ ಮಲಗಿದನು. ಮರುದಿನ ಬೆಳಿಗ್ಗೆ ಬೇಗ ಎದ್ದು ಮತ್ತೆ ಅದೇ ಬೆಟ್ಟಕ್ಕೆ ತಲುಪುತ್ತಾನೆ. ಬೆಟ್ಟವನ್ನು ತಲುಪಿದ ನಂತರ ಅವನು ಅದೇ ಸ್ಥಳವನ್ನು ನೋಡುತ್ತಾನೆ. ಹಿಂದಿನ ದಿನ ಬೆಳಿಗ್ಗೆ ಇರುವೆಗಳ ಮನೆಯನ್ನು ಧ್ವಂಸ ಮಾಡಿದ್ದನು. ಆದರೆ ಆ ಇರುವೆಗಳು ಮತ್ತೆ ಅದೇ ಸ್ಥಳದಲ್ಲಿ ತಮ್ಮ ಮನೆಯನ್ನು ಕಟ್ಟಿದ್ದನ್ನು ನೋಡಿ ಅವನು ಆಘಾತಕ್ಕೊಳಗಾಗುತ್ತಾನೆ ಮತ್ತು ಈಗ ಇರುವೆಗಳು ತಮ್ಮ ಮನೆಗೆ ವಸ್ತುಗಳನ್ನು ಸಂಗ್ರಹಿಸುವಲ್ಲಿ.
ನಿರತರಾಗಿದ್ದವು. ಇದನ್ನು ನೋಡಿದ ಅವನು ಹೀಗೆಂದುಕೊಳ್ಳುತ್ತಾನೆ, ಆ ಮನುಷ್ಯನನ್ನು ನೋಡಿ, ಈ ಇರುವೆಗಳು ಎಷ್ಟು ಮೂರ್ಖ ಎಂದು ಭಾವಿಸಿದರು. ನಿನ್ನೆ ಇದೇ ಸ್ಥಳದಲ್ಲಿ ನಮ್ಮ ಮನೆಯನ್ನು ನಾಶಪಡಿಸಿದ್ದು ಎಂದು ಅವುಗಳಿಗೆ ತಿಳಿದಿತ್ತು ಮತ್ತು ಅವರು ಅದೇ ಸ್ಥಳದಲ್ಲಿಯೇ ತಮ್ಮ ಹೊಸ ಮನೆಯನ್ನು ನಿರ್ಮಿಸಿದ್ದರು. ಮತ್ತು ಇದನ್ನು ಯೋಚಿಸಿ ಅವನು ನಗಲು ಪ್ರಾರಂಭಿಸಿದನು. ಮತ್ತೆ ಅವನು ಮಹಾತ್ಮರ ಮಾತುಗಳನ್ನು ನೆನಪಿಸಿಕೊಂಡು ಆ ಇರುವೆಗಳ ಮನೆಯನ್ನು ಧ್ವಂಸ ಮಾಡಲು ಪ್ರಾರಂಭಿಸಿದನು. ಮತ್ತೆ ಆ ಇರುವೆಗಳ ನಡುವೆ ಗಲಾಟೆ ಶುರುವಾಗಿ ಪ್ರಾಣ ಉಳಿಸಿಕೊಳ್ಳಲು ಅಲ್ಲಿ ಇಲ್ಲಿ ಓಡತೊಡಗಿದವು. ಸ್ವಲ್ಪ ಸಮಯದ ನಂತರ ಅವರ ಮನೆ ಮತ್ತೆ ನಾಶವಾಯಿತು ಮತ್ತು ಈ ಬಾರಿ ನಾನು ಮನೆಯನ್ನು ಸಂಪೂರ್ಣವಾಗಿ ಹಾಳು ಮಾಡಿದೆ. ಈಗ ಆ ಇರುವೆಗಳು ಇಲ್ಲಿ ಮನೆ ಮಾಡಲು ಸಾಧ್ಯವಿಲ್ಲ ಎಂದು ಯುವಕನಿಗೆ ಸ್ವಲ್ಪ ಸಮಾಧಾನವಾಯಿತು. ಆದರೆ ಅವನು ಹೊರಡುವ ಮುನ್ನ ಆ ಮನೆಗೆ ತಣ್ಣೀರು ಸುರಿದನು, ಏಕೆಂದರೆ ಆ ಇರುವೆಗಳು ಮತ್ತೆ ಇಲ್ಲಿ ಮನೆ ಮಾಡಲು ಸಾಧ್ಯವಾಗಬಾರದೆಂದು. ಅವನು ತನ್ನ ಕರ್ತವ್ಯವನ್ನು ಮುಗಿಸಿದ ನಂತರ ಮತ್ತೆ ಮನೆಗೆ ಮರಳಿದನು. ಅಂದು ರಾತ್ರಿ ಮಲಗಿರುವಾಗ ಆ ಯುವಕ ಮತ್ತೆ ಯೋಚಿಸುತ್ತಿದ್ದನು, ಮಹಾತ್ಮರು ಬೇರೆಯವರ ಮನೆಯಲ್ಲಿ ಕೆಲಸ ಮಾಡುತ್ತಾರಾ? ವಿನಾಶವು ಪರಿಪೂರ್ಣ ಮನುಷ್ಯನಿಗೆ ಸರಿಹೊಂದುತ್ತದೆ. ಆ ಮಹಾತ್ಮರು ಪರಿಪೂರ್ಣ ಮನುಷ್ಯರಾಗಿದ್ದಾರೋ ಅಥವಾ ನನ್ನನ್ನು ಮರಳು ಮಾಡುತ್ತಿದ್ದಾರೆ? ಆದರೆ ನಂತರ ಅವನು ಮೊದಲು ತನ್ನ ಕೆಲಸವನ್ನು ಮುಗಿಸಬೇಕೆಂದು ನಿರ್ಧರಿಸುತ್ತಾನೆ. ಆನಂತರವೇ ನನಗೆ ತಿಳಿಯುವುದು ಮಹಾತ್ಮರು ಏಕೆ ನನ್ನ ಕಡೆಗೆ ಹೀಗೆ ಮಾಡಿಸುತ್ತಿದ್ದಾರೆ ಎಂದು ಯೋಚಿಸುತ್ತಾ ರಾತ್ರಿ ಮಲಗುತ್ತಾನೆ ಮತ್ತು ಮಾರನೇ ದಿನ ಬೆಳಿಗ್ಗೆ ಎದ್ದು ಅದೇ ಬೆಟ್ಟಕ್ಕೆ ಹೋಗುತ್ತಾನೆ ಮತ್ತು ಆ ಸ್ಥಳವನ್ನು ತಲುಪುತ್ತಾನೆ. ಅವನು ಮನೆಯನ್ನು ಧ್ವಂಸ ಮಾಡಿದ್ದ ಅಲ್ಲಿ ಮನೆ ಇಲ್ಲದಿರುವುದು ಕಂಡು ಸಂತಸಪಟ್ಟನು. ಇರುವೆಗಳೆಲ್ಲ ಅಲ್ಲಿಂದ ಓಡಿ ಹೋಗಿದ್ದವು. ಇರುವೆಗಳು ತಮ್ಮ ಮನೆ ಬದಲಾಯಿಸಿದ್ದರಿಂದ ಪ್ರತಿದಿನ ನಾನು ಇಲ್ಲಿಗೆ ಬರುವ ಪ್ರಯೋಜನವಿಲ್ಲ ಎಂದು ಯೋಚಿಸಿದನು. ಮಹಾತ್ಮರು ನನಗೆ ಈ ಬೆಟ್ಟಕ್ಕೆ ಏಳು ದಿನ ಬರಲು ಹೇಳಿದರು, ಆದರೆ ಇವತ್ತು ಮೂರು ದಿನ, ಇನ್ನೂ ನಾಲ್ಕು ದಿನ ಉಳಿದಿದೆ. ಹಾಗಾಗಿ ನಾನು ಈ ಬೆಟ್ಟಕ್ಕೆ ಬರುವ ಪ್ರಯೋಜನವಿಲ್ಲ ಎಂದು ಯೋಚಿಸಿ ಇಲ್ಲಿಂದ ನೇರವಾಗಿ ಅದೇ ಮಹಾತ್ಮರ ಬಳಿಗೆ ಹೋಗಬೇಕೆಂದು ನಿರ್ಧರಿಸಿದನು ಮತ್ತು ಈ ಎಲ್ಲ ಸುದ್ದಿಗಳನ್ನು ಅವರಿಗೆ ತಿಳಿಸಬೇಕೆಂದು ಹಿಂದಕ್ಕೆ ತಿರುಗಿ ಆ ಬೆಟ್ಟದಿಂದ ಆ ಮಹಾತ್ಮರ ಗುಡಿಗೆ ಹೋಗತೊಡಗಿದಾಗ ಥಟ್ಟನೆ ಅವನ ಕಣ್ಣುಗಳು ಇರುವೆಗಳು ಇನ್ನೊಂದು ಕಡೆ ಕಟ್ಟಿದ ಮನೆಯ ಮೇಲೆ ಬಿತ್ತು. ಆ ಮನೆಯನ್ನು ಇರುವೆಗಳು ಕಟ್ಟಿದ್ದವು. ಈ ಹೊಸ ಮನೆ ಹಳೆಯ ಮನೆಗಿಂತ ಸ್ವಲ್ಪ ದೂರದಲ್ಲಿತ್ತು ಮತ್ತು ಯುವಕ ಆ ಮನೆಯತ್ತ ನೋಡಿದಾಗ ಬಹುಶಃ ಮಹಾತ್ಮರಿಗೆ ಈ ಇರುವೆಗಳು ಇಲ್ಲಿಂದ ಮನೆ ಮಾಡಿದೆ ಎಂದು ತಿಳಿದಿದೆ ಎಂದು ಅವನು ಭಾವಿಸಿದನು. ಅದಕ್ಕಾಗಿಯೇ ಅವರು ಏಳು ದಿನ ಬಂದ ನಂತರ ಅದನ್ನು ಬದಲಾಯಿಸಿ ಬೇರೆ ಸ್ಥಳದಲ್ಲಿ ನಿರ್ಮಿಸುವುದಾಗಿ ಹೇಳಿದರು. ಮತ್ತು ಇದನ್ನು ಅವನು ಮನಸ್ಸಿನಲ್ಲಿಟ್ಟುಕೊಂಡು ಅವನು ಹೊಸ ಮನೆಯನ್ನು ಕೆಡವಲು ಹೋಗುತ್ತಾನೆ. ಅಲ್ಲಿಗೆ ಹೋದಾಗ ಇರುವೆಗಳು ಅದೇ ರೀತಿ ತಮ್ಮ ಕೆಲಸದಲ್ಲಿ ನಿರತರಾಗಿದ್ದವು. ಅವು ತಮಗಾಗಿ ಆಹಾರವನ್ನು ಸಂಗ್ರಹಿಸಿ ಮನೆಯಲ್ಲಿ ಇಡುತ್ತಿದ್ದವು. ಹಳೆ ಮನೆಯನ್ನು ಕೆಡವಿದಾಗ ಇನ್ನೂ ಕಾಳುಗಳು ಉಳಿದಿದ್ದವು ಮತ್ತು ಇರುವೆಗಳು ಅಲ್ಲಿಂದ ಧಾನ್ಯವನ್ನು ಸಂಗ್ರಹಿಸಿ ತಮ್ಮ ಹೊಸ ಮನೆಗೆ ತರುತ್ತಿದ್ದವು. ಈಗ ಮತ್ತೆ ಅವನು ಬಲಹೀನನಾಗಿದ್ದರಿಂದ ಅವನ ಮನಸ್ಸು ಕೊಂಚ ದುರ್ಬಲವಾಯಿತು ಮತ್ತು ಅವನು ಕಾಲದ ಪ್ರಭಾವಕ್ಕೆ ಒಳಗಾಗಿದ್ದನು. ಆದ್ದರಿಂದಲೇ
ಅವನ ಮನಸ್ಸಿನಲ್ಲಿ ಆ ಇರುವೆಗಳ ಬಗ್ಗೆ ತುಂಬಾ ಕರುಣೆ ಭಾವ ಮೂಡುತ್ತಿತ್ತು. ಅವನಿಗೆ ಆ ಇರುವೆಗಳ ಬಗ್ಗೆ ಕನಿಕರ ನೋಡಿದ ಅವನು ಅವುಗಳಿಗೆ ಸಹಾಯ ಮಾಡಲು ಬಯಸಿದನು. ಆದರೆ ಅವನು ಅದರ ವಿರುದ್ಧವಾಗಿಯೇ ಮಾಡಿದನು. ಆ ಮಹಾತ್ಮರ ಮಾತುಗಳನ್ನು ನೆನೆದು ಮತ್ತೊಮ್ಮೆ ಆ ಮನೆಯನ್ನು ಹಾಳು ಮಾಡಲು ನಿರ್ಧರಿಸಿ ಈ ಬಾರಿ ಯಾವುದೇ ಇರುವೆಗೂ ಹಾನಿಯಾಗದಂತೆ ಬಹಳ ಎಚ್ಚರಿಕೆಯಿಂದ ಮನೆಯನ್ನು ಹಾಳು ಮಾಡಿದನು. ಈ ಮನೆಯನ್ನು ಹಾಳು ಮಾಡಲು ಸ್ವಲ್ಪ ಸಮಯ ತೆಗೆದುಕೊಂಡಿತು. ಯಾಕೆಂದರೆ ಮಹಾತ್ಮರು ಯಾವುದೇ ಇರುವೆಗೂ ಹಾನಿಯಾಗಬಾರದೆಂದು ಮೊದಲು ಷರತ್ತು ಹಾಕಿದ್ದರು. ಅದಕ್ಕಾಗಿ ಅವನು ಅವುಗಳನ್ನು ಬಹಳ ಎಚ್ಚರಿಕೆಯಿಂದ ನಾಶಪಡಿಸುತ್ತಿದ್ದನು. ಆದರೆ ಅಂತಿಮವಾಗಿ ಅವನು ಆ ಮನೆಯನ್ನು ಹಾಳು ಮಾಡಿದನು ಮತ್ತು ಆ ಮನೆಯನ್ನು ನಾಶಪಡಿಸಿದ ನಂತರ ಅವನು ಮೊದಲಿಗಿಂತ ತುಂಬಾ ದುಃಖಿತನಾದನು, ಏಕೆಂದರೆ ಅವನು ಅವರ ಹೊಸ ಮನೆ ಸಹಿತ ನಾಶಪಡಿಸಿದನು. ಅವನು ಆ ಇರುವೆಗಳನ್ನು ಅಲ್ಲಿ ನೆಲೆಸಲು ಬಿಡಲಿಲ್ಲ ಮತ್ತು ಅವನು ಈಗ ತನ್ನನ್ನು ದೆವ್ವ ಅಥವಾ ರಾಕ್ಷಸ ಎಂದು ಪರಿಗಣಿಸಲು ಪ್ರಾರಂಭಿಸಿದನು. ಆದರೂ ಆ ಮಹಾತ್ಮರ ಸಲಹೆಯನ್ನು ಅನುಸರಿಸಿ ದುಃಖದ ಹೃದಯದಿಂದ ತನ್ನ ಮನೆಗೆ ಹಿಂದಿರುಗಿದನು. ರಾತ್ರಿ ಮಲಗುವ ಮುನ್ನ ಮತ್ತೊಮ್ಮೆ ನಾನೇನು ದೊಡ್ಡ ದೆವ್ವ, ನಾನೇನು ದೊಡ್ಡ ರಾಕ್ಷಸ, ಆ ಇರುವೆಗಳನ್ನು ನಾನು ಎಲ್ಲಿಯೂ ನೆಲೆಸಲು ಬಿಡುತ್ತಿಲ್ಲ ಮತ್ತು ಅವುಗಳಿಗೆ ಯಾವುದೇ ಜಾಗವನ್ನು ನೀಡುತ್ತಿಲ್ಲ ಎಂದುಕೊಂಡು ಆ ಇರುವೆಗಳು ನನ್ನ ಬಗ್ಗೆ. ಏನೋ ಯೋಚಿಸುತ್ತಾ ಮತ್ತೆ ಮರುದಿನ ಹೋಗಲು ನಿರ್ಧರಿಸಿ ಮಲಗಿದನು. ಮರುದಿನ ಬೆಳಿಗ್ಗೆ ಮತ್ತೆ ಅವನು ಅಲ್ಲಿಗೆ ಹೋದನು. ಮರುದಿನ ಮತ್ತೆ ಆ ಸ್ಥಳಕ್ಕೆ ತಲುಪಿದ. ಈ ಬಾರಿ ಆ ಇರುವೆಗಳು ಹೊಸ ಜಾಗದಲ್ಲಿ ಮನೆ ಮಾಡಿ ಮೊದಲಿಗಿಂತ ಹೆಚ್ಚು ಶಕ್ತಿಯಿಂದ ಕೆಲಸ ಮಾಡುತ್ತಿದ್ದನ್ನು ಕಂಡು ಆಶ್ಚರ್ಯಚಕಿತನಾದನು. ಮತ್ತು ಒಂದೇ ರಾತ್ರಿಯಲ್ಲಿ ಅವರು ಮೊದಲಿಗಿಂತ ದೊಡ್ಡ ಮನೆಯನ್ನು ನಿರ್ಮಿಸಿದ್ದನ್ನು ಈಗ ಅವು ಮತ್ತೆ ತಮ್ಮ ಧಾನ್ಯಗಳು ಮತ್ತು ಆಹಾರವನ್ನು ಸಂಗ್ರಹಿಸುವಲ್ಲಿ ನಿರತರಾಗಿದ್ದವು. ಅದನ್ನು ನೋಡಿದ ಅವನಿಗೆ ಈ ಇರುವೆಗಳು ಯಾವ ರೀತಿಯ ಇರುವೆಗಳು ಎಂದು ಅವುಗಳನ್ನು ಮತ್ತೆ ಮತ್ತೆ ಇಲ್ಲಿಂದ ಓಡಿಸಬೇಕು ಎನಿಸಿತು. ಅವುಗಳನ್ನು ಇಲ್ಲಿ ನೆಲೆಸಲು ಬಿಡುವುದಿಲ್ಲ ಎಂದು ಅವುಗಳಿಗೆ ತಿಳಿದಿಲ್ಲವೇ? ಅವುಗಳು ಮತ್ತೆ ಮತ್ತೆ ಇಲ್ಲೇ ಮನೆ ಮಾಡುತ್ತಿವೆ. ಇರುವೆಗಳು ನೋಟದಲ್ಲಿ ತುಂಬಾ ಚಿಕ್ಕದಾಗಿದ್ದರೂ ಅವುಗಳು ನನ್ನಿಂದ ಸೋಲನ್ನು ಒಪ್ಪಿಕೊಳ್ಳುತ್ತಿಲ್ಲ. ಮತ್ತೆ ಈ ಬಾರಿ ಅವನು ಕೋಪದಿಂದ ಆ ಮನೆಯನ್ನು ನಾಶಪಡಿಸಿದನು.
ಆದರೆ ಆ ವೇಳೆ ಕೆಲವು ಇರುವೆಗಳು ವಿನಾಶಕಾರಿಯಾಗಿ ಸ್ಥಳದಲ್ಲೇ ಸಾವನ್ನಪ್ಪಿದವು. ಅವನ ಕಾಲುಗಳ ಕೆಳಗೆ ಪುಡಿಪುಡಿಯಾಗಿ ಹೋದವು. ನಂತರ ಅವನ ಅಹಂಕಾರದಿಂದ ಹೊರಗೆ ಬಂದಾಗ ಅವನು ಅವನ ಕೋಪದಲ್ಲಿ ಆ ಇರುವೆಗಳಿಗೆ ಎಷ್ಟು ಹಾನಿ ಮಾಡಿದೆ ಎಂಬುದನ್ನು ನೋಡಿದನು. ಅವನ ಹೃದಯವು ಪಶ್ಚಾತ್ತಾಪದಿಂದ ತುಂಬಿತ್ತು ಮತ್ತು ಅವನು ರಾತ್ರಿ ಮಲಗಿಕೊಂಡಾಗ ನಾನು ಇರುವೆಗಳಿಗೆ ಎಷ್ಟು ಹಿಂಸೆ ಕೊಟ್ಟೆ ಮತ್ತು ಅವುಗಳನ್ನು ಸಾಯಿಸಿದೆ ಎಂದು ಪಶ್ಚಾತ್ತಾಪ ಪಡುತ್ತಾನೆ. ಈಗ ನಾನು ಇದ್ದಕ್ಕಿದ್ದಂತೆ ಕೆಟ್ಟ ಕೆಲಸಗಳನ್ನು ಮಾಡುವುದಿಲ್ಲ ಎಂದು ಯೋಚಿಸಿ ಮರುದಿನ ಆ ಇರುವೆಗಳಿಗೆ ತನ್ನ ಮನೆಯಿಂದ ಸ್ವಲ್ಪ ಹಿಟ್ಟು ತೆಗೆದುಕೊಂಡು ಮತ್ತೆ ಬೆಟ್ಟಕ್ಕೆ ತಲುಪುತ್ತಾನೆ. ಅಂದು ಅವನಿಗೆ ಆ ಇರುವೆಗಳ ಮೇಲೆ ಪೂಜ್ಯ ಭಾವನೆ ಮತ್ತು ಕರುಣೆ ಉಂಟಾಯಿತು. ಅಂದು ಅವನು ಆ ಇರುವೆಗಳಿಗೆ ಸಹಾಯ ಮಾಡಲು ಬಯಸಿದನು ಮತ್ತು ಅವನು ಅಲ್ಲಿಗೆ ಬಂದಾಗ ಆ ಇರುವೆಗಳು ಮತ್ತೆ ತಮ್ಮ ಹೊಸ ಮನೆ ಕಟ್ಟುವುದರಲ್ಲಿ ನಿರತರಾಗಿದ್ದವು. ಅವನು ಆ ಇರುವೆಗಳನ್ನು ಬಹಳ ಕನಿಕರದಿಂದ ಉಪಚರಿಸಿದನು. ಮುಂದಿನ ಏಳು ದಿನಗಳವರೆಗೂ ಅವನು ಇದನ್ನು ಮುಂದುವರಿಸಿದನು. ಅವನು ಪ್ರತಿದಿನ ಹೋಗಿ ತನ್ನ ಕೈಯಿಂದಲೇ ಇರುವೆಗಳಿಗೆ ಹಿಟ್ಟನ್ನು ಹಾಕುತ್ತಿದ್ದನು. ಏಳು ದಿನಗಳ ನಂತರ ಅವನು ಮಹಾತ್ಮರ ಬಳಿಗೆ ಹೋಗಿ ಕೈಯನ್ನು ಮುಗಿದು ಹೇಳಿದನು, ಓ ಮಹಾತ್ಮರೇ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾನು ಆ ಇರುವೆಗಳ ಮನೆಯನ್ನು ಹಾಳುಮಾಡಲು ತುಂಬಾ ಪ್ರಯತ್ನಿಸಿದೆ. ನಾನು ಅದರ ಮನೆಯನ್ನು ನಾಶಪಡಿಸಿದೆ. ಒಂದಲ್ಲ, ನಾಲ್ಕು ಬಾರಿ ನಾನು ನಾಶಪಡಿಸಿದೆ. ಆದ ನಂತರ ನನಗೆ ಧೈರ್ಯ ಬರಲಿಲ್ಲ.
ನಾನು ಆ ಇರುವೆಗಳ ಮನೆಯನ್ನು ಒಡೆಯಲು ಸಾಧ್ಯವಾಗಲಿಲ್ಲ. ನಾನು ನಿಮ್ಮ ಕೆಲಸವನ್ನು ಪೂರ್ಣಗೊಳಿಸಲಿಲ್ಲ ಎಂದು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ ಮತ್ತು ಅದರ ಪ್ರತಿಯಾಗಿ ನಾನು ಕೆಟ್ಟ ಸಮಯದಿಂದ ಹೊರಬರುವ ವಿಧಾನವನ್ನು ಸಹ ನೀವು ಹೇಳುವುದಿಲ್ಲ. ಆದರೆ ನಾನು ಅದರ ಬಗ್ಗೆ ಹೆದರುವುದಿಲ್ಲ. ಸ್ವಲ್ಪ ಹೊತ್ತು ಉಪಾಹಾರ ಸೇವಿಸಿ ಸ್ವಲ್ಪ ಇಲ್ಲೇ ಇರಿ ಎಂದು ಹೇಳುತ್ತಾ ಮಹಾತ್ಮರು ಅವನಿಗೆ ನೀರು ತರುತ್ತಾರೆ. ಅವನಿಗೆ ನೀರು ಕೊಟ್ಟ ನಂತರ ಮಹಾತ್ಮರು ಅವನಿಗೆ ಕೇಳುತ್ತಾರೆ, ನೀವು ಆ ಇರುವೆಗಳ ಮನೆಯನ್ನು ಏಕೆ ನಾಶಪಡಿಸಿದಿರಿ ಎಂದು ಕೇಳುತ್ತಾರೆ ಮತ್ತು ನೀವು ಏಕೆ ಅದನ್ನು ನಾಶ ಮಾಡಲು ಸಾಧ್ಯವಾಗಲಿಲ್ಲ? ಆ ಇರುವೆಗಳು ಚಿಕ್ಕವು ಮತ್ತು ನೀವು ಎಷ್ಟು ದೊಡ್ಡ ದೇಹ, ಇನ್ನೂ ಆ ಸಣ್ಣ ಇರುವೆಗಳ ಮನೆಯನ್ನು ನಾಶ ಮಾಡಲು ನಿಮಗೆ ಸಾಧ್ಯವಾಗಲಿಲ್ಲ. ನಿಮ್ಮ ಶಕ್ತಿ, ನಿಮ್ಮ ಸ್ನಾಯು ಶಕ್ತಿ ಎಲ್ಲಿದೆ? ಇದಕ್ಕೆ ಉತ್ತರಿಸಿದ ಅವನು, ಓ ಮಹಾತ್ಮರೇ, ನಾನು ಇರುವೆಗಳನ್ನು ನಾಶಪಡಿಸಿದ್ದೇನೆ. ಅವುಗಳಿಗೆ ನಾನು ಕೇಡನ್ನು ಬಯಸಿದ್ದೆ. ಆದರೆ ಅವುಗಳಿಗೆ ಕೇಡು ಮಾಡಿದ ದಿನ ನಾನೇಕೆ ಕೇಡು ಮಾಡುತ್ತಿದ್ದೇನೆ, ಯಾಕೆ ಇಷ್ಟೊಂದು ಕೇಡು ಬಯಸಿದ್ದೇನೆ ಎಂದು ಯೋಚಿಸಿದೆ. ಆ ದಿನದಿಂದ ನಾನು ಅವುಗಳಿಗೆ ಕೇಡು ಮಾಡುವ ಬದಲು ಸಹಾಯ ಮಾಡಲು ಆರಂಭಿಸಿದೆ ಎಂದು ಹೇಳುತ್ತಾನೆ. ಅದನ್ನು ಕೇಳಿದ ಮಹಾತ್ಮರು ಇದನ್ನೇಕೆ ಕಲಿಯಬೇಕು ಎಂದರು. ಒಂದು ಸಣ್ಣ ಇರುವೆ ನಿಮಗೆ ಜೀವನದ ಸಂದೇಶವನ್ನು ನೀಡುತ್ತದೆ. ಆ ಇರುವೆಗಳ ಮನೆಯನ್ನು ಹಾಳು ಮಾಡಲು ನಾನು ನಿಮಗೆ ಕಳಿಸಲಿಲ್ಲ. ಆ ಇರುವೆಗಳಿಗೆ ಸಹಾಯ ಮಾಡಬೇಕೆಂದು ನಾನು ನಿಮ್ಮನ್ನು ಕಳಿಸಿದ್ದೆ. ಆ ಇರುವೆಗಳಿಂದ ಕಲಿತ ಪಾಠ ಏನೆಂದು ಹೇಳಬಲ್ಲಿರಾ ಎಂದು ಮಹಾತ್ಮರು ಅವನನ್ನು ಕೇಳುತ್ತಾರೆ. ಇದನ್ನು ಕೇಳಿದ ಅವನು ಇಡೀ ಕತೆ ಹೇಳಿದನು. ಇಡೀ ಕತೆ ಹೇಳಿದ ನಂತರ ಮಹಾತ್ಮರು ಮುಗುಳ್ನಕ್ಕು ಹೇಳಿದರು, ಮಗನೇ, ನಾವು ಮನುಷ್ಯರು ಒಡೆದು ಹೋಗುತ್ತೇವೆ, ಖಿನ್ನತೆಗೆ ಒಳಗಾಗುತ್ತೇವೆ ಮತ್ತೆ ಒಂದೆರಡು ಬಾರಿ ಸೋತ ನಂತರ ಪ್ರಯತ್ನವನ್ನು ನಿಲ್ಲಿಸುತ್ತೇವೆ. ಆದ್ದರಿಂದ ಆ ಇರುವೆಗಳಂತೆ ನಾವು ಯಶಸ್ವಿ ಪಡೆಯುವವರೆಗೂ ನಮ್ಮ ಪ್ರಯತ್ನವನ್ನು ಬಿಡಬಾರದು. ಏಕೆಂದರೆ ಪ್ರಯತ್ನ ಪಡುವವರು ಎಂದಿಗೂ ಸೋಲುವುದಿಲ್ಲ ಎಂದು ಮಹಾತ್ಮರು ಅವನಿಗೆ ಹೇಳುತ್ತಾರೆ. ಪ್ರಯತ್ನಕ್ಕೆ ಎಂದೂ ಸೋಲಿಲ್ಲ. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಈ ಕತೆಗೊಂದು ಲೈಕ್ ಕೊಡಿ. ಇಂತಹ ಮತ್ತಷ್ಟು ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.